ಪೂಜೆ ಮಾಡ್ತಾ ಈಗ ಅಂತ ಹೇಳಿ ಎಲ್ಲರೂ ಸೇರಿ ಆ ಎರಡು ಲಿಂಗಕ್ಕೂ ಪೂಜೆ ಮಾಡುತ್ತಾ ಇದ್ದಾರೆ. ಶಿವಶಂಕರ ಅಭಯಂಕರ ನಿನ್ನ ನಾಮವ ಪಾಡುವೆವೋ, ನಿನ್ನ ನಾಮವ ಪಾಡುವೆವೋ, ನಿನ್ನ ನಾಮವ ಪಾಡುವೆವೋ. ಬೇಡರ ಕರ್ಣನ ಭಕುತಿಗೆ ಒಲಿದು ಲಿಂಗದಿ ಮೂಡಿದೆ ಹೇ ಶಿವನೇ. ಬೇಡರ ಕರ್ಣನ ಭಕುತಿಗೆ ಒಲಿದು ಲಿಂಗದಿ ಮೂಡಿದೆ ಓ ಶಿವನೇ, ದೀನ ದಯಾಕರನೇ, ದೀನ ದಯಾಳು ಶಿವನೇ ಶಿವನೇ ಶಿವನೇ. ಶಿವಶಂಕರ ಅಭಯಂಕರ ನಿಮ್ಮ ನಾಮವ ಪಾಡುವೆವೋ, ನಿಮ್ಮ ನಾಮವ ಪಾಡುವೆವೋ. ಭಕುತ ಮಾರ್ಕಂಡನ ಭಕುತಿಗೆ ಒಲಿದು ಲಿಂಗದಿ ಮೂಡಿದೆ ಓ ಶಿವನೇ. ಭಕುತ ಮಾರ್ಕಂಡನ ಭಕುತಿಗೆ ಒಲಿದು ಲಿಂಗದಿ ಮೂಡಿದೆ ಓ ಶಿವನೇ, ದೀನ ದಯಾಕರನೇ, ದೀನ ದಯಾಳು ಶಿವನೇ ಶಿವನೇ ಶಿವನೇ. ಶಿವಶಂಕರ ಅಭಯಂಕರ ನಿನ್ನ ನಾಮವ ಪಾಡುವೆವೋ, ನಿನ್ನ ನಾಮವ ಪಾಡುವೆವೋ, ನಿನ್ನ ನಾಮವ ಪಾ. ಮಹಾಮಂಗಳಾರತಿಯಾಗಿದೆ, ಶಿವನ ಅನುಗ್ರಹವಾಯಿತು, ಬ್ರಹ್ಮಹತ್ಯಾ ದೋಷ ನಿವಾರಣೆಯಾಗಿದೆ. ರಾಮದೇವರು ಅಪ್ಪಣೆ ಮಾಡುತ್ತಾ ಇದ್ದಾರೆ. ಏಯ್ ಕಪಿವೀರರೇ, ಒಬ್ಬರು ತಪ್ಪಿಸ್ಕೋಬಾರ್ದು, ನನಗಾಗಿ ನೀವು ಬಹಳ ಕಷ್ಟಪಟ್ಟಿದ್ದೀರಾ. ಹ? ರಾಜ್ಯವನ್ನು ಬಿಟ್ಟು ಕೋಶವನ್ನು ಬಿಟ್ಟು ನೀವು ಪಡೆದಂಥ ಕ್ಷೇತ್ರವನ್ನೇ ಮರೆತು ಬಹಳ ಕಷ್ಟಪಟ್ಟಿದ್ದೀರಾ. ನಾನು ಈ ದಿನ ಅಯೋಧ್ಯೆಗೆ ಹೋಗ್ತಾ ಇದ್ದೀನಿ. ನನ್ನಿಂದೆಯೇ ನೀವೆಲ್ಲರೂ ಕೂಡ ನಿಮ್ಮ ಸತೀರಿಂದೊಡಗೂಡಿ ನೀವೆಲ್ಲರೂ ನನ್ನ ರಾಜಧಾನಿಗೆ ಬರಬೇಕು. ಹಾಗೆ ಆಗಲಿ ಸ್ವಾಮಿ. ಕಿಷ್ಕಿಂಧಾ ಪಟ್ಟಣಕ್ಕೆ ಹೊರಟಿದ್ದಾರೆ. ಎಪ್ಪತ್ತೇಳು ಕೋಟಿ ಕಪಿಸೇನೆಯು ಕೂಡ, ಎಪ್ಪತ್ತೇಳು ಕೋಟಿ ಕಪಿಸೇನೆಯರನ್ನು ಕೂಡ ಕರ್ಕೊಂಡು ಪ್ರಯಾಣ ಮಾಡ್ತಾ ಇದ್ದಾರೆ. ಹನುಮಂತ ದೇವರ ಹೆಗಲ ಮೇಲೆ ಕುಳಿತುಕೊಂಡು ಆಕಾಶ ಮಾರ್ಗದಲ್ಲಿ ಬರ್ರನೆ ಬರ್ತಾ ಇದ್ದಾರೆ. ಪವಿತ್ರವಾಗ್ತಕ್ಕಂಥ ಆ ರಾಮೇಶ್ವರನ ಪ್ರತಿಷ್ಠಾಪನೆ ಮಾಡಿ ಹೊರಟಿದ್ದಾರೆ. ಇತ್ತ ಕಡೆ ಬರಲಿಲ್ವಲ್ಲ, ಅಣ್ಣ ರಾಮ ಕೊಟ್ಟ ವಚನಕ್ಕೆ ತಪ್ಪುಟ್ಟ, ನಾವಾದರೂ ದಶರಥನ ಮಕ್ಕಳ ಹುಟ್ಟಿದ್ದಕ್ಕೆ ವಂಶದ ಕೀರ್ತಿ ಉಳ್ಕೊಳ್ಳಿ. ವಂಶದಲ್ಲಿ ಯಾರೇ ಆಗಿರ್ಬೋದು, ಇಂಥೋನೇ ಒಳ್ಳೆ ಹೆಸರು ಮಾಡಬೇಕು, ಈ ಮನೆಗೆ ಇಂಥೋನೇ ಒಳ್ಳೆ ಕೀರ್ತಿ ತರಬೇಕು, ಈ ಮನೆಗೆ ಇಂಥೋನೇ ಒಳ್ಳೆ ಹೆಸರನ್ನು ಉಳಿಸ್ಬೇಕು ಅನ್ನೋದೇನಿಲ್ಲ. ಐದು ಜನ ಮಕ್ಕಳಲ್ಲಿ ಐದು ಜನದಲ್ಲಿ ಯಾರಾದರೂ ಒಬ್ಬರಾದರೂ ಕೂಡ ಆ ತಂದೆ ಹೆಸರನ್ನು ಉಳಿಸ್ಬೇಕಾದ್ದು ಮಕ್ಕಳ ಕರ್ತವ್ಯ. ನಾವಾದರೂ ಅಗ್ನಿ ಪರೀಕ್ಷೆ ಮಾಡೋಣ, ನಾವು ನಾವು ಮಾತು ಕೊಟ್ಟು ಉಳ್ಕೊಳ್ಳಿ ಅಂತ ಹೇಳಿ ಅಗ್ನಿಕುಂಡವನ್ನು ನಿರ್ಮಾಣ ಮಾಡಿ ಭರತ ಶತ್ರುಘ್ನ ಇಬ್ಬರು ಕೂಡ ಆ ಅಗ್ನಿಕುಂಡವನ್ನು ಬಳಸಿ ಬರ್ತಾ ಇದ್ದಾರೆ. ರಾಮ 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 ರಾಮ. ಇನ್ನೇನು ಅಗ್ನಿಯೊಳಗೆ ಬೀಳಬೇಕಂತೆ. ಆಕಾಶ ಮಾರ್ಗದಲ್ಲಿ ಬರ್ತಾ ಹನುಮಂತ ಕೂಕ್ಕೊಂಡ, ನಿಲ್ಲು ನಿಲ್ಲಿರಿ ಭರತ ಶತ್ರುಘ್ನರೇ, ಬರುತಿಗನು ರಾಮ ಸುಕ್ಷೇಮದಿಂದ. ನಿಂತ್ಕೊಳ್ಳಿ, ಬೀಳಬೇಡಿ ಅಗ್ನಿಗೆ, ಇದೋ ಬಂಧೋ. ಯಾರೋ ನೀನು? ನಾನ್ ಕಣೋ ಹನುಮಂತ. ಯಾವ ಹನುಮಂತನೋ? ಧೀಮಂತ ಹನುಮಂತ. ಎಲ್ಲ ಬರೀ ಎಲ್ಲ ಅಂತ ಕಂತ ಪಂತನೇ ಹೇಳ್ತೀಯ, ಯಾರು ಹೇಳೋ ಸರಿಯಾಗಿ? ಹನುಮಂತ ಧೀಮಂತ ಹನುಮಂತ ಧೀಮಂತ ರಾಮನ ಕಾರ್ಯದು ರಂದನ ನೆನಿಸಿಗ ಮಾರುತಿರಾಯ ಮೋತೆತ್ತರಾಯ. ಮಾರುತಿರಾಯ ಮೋತೆತ್ತರಾಯ ಹನುಮಂತ ಧೀಮಂತ ಗುಣವಂತ ಹನುಮಂತ. ಖಳರೆದೆಯನು ಮೆಟ್ಟಿ ಸಿಡಿಲಿನಂತೆ ಬಿರಿದು, ಖಳರೆದೆಯನು ಮೆಟ್ಟಿ ಸಿಡಿಲಿನಂತೆ ಬಿರಿದು ಮಾರುತಿರಾಯನು ಮುದ್ರಿಕೆಯನು ಕೊಟ್ಟು. ಆ ಆ ಮಾರುತಿರಾಯನು ಮೋತ್ರಿಕೆಯನು ಕೊಟ್ಟು, ಮಾರುತಿರಾಯನು ಮೋತ್ರಿಕೆಯನು ಕೊಟ್ಟು ಚೂಡರಥವ ತಂದನ ಹನುಮ, ಚೂಡರತ್ನವನು ತಂದನು ಹನುಮ. ಹನುಮಂತ ಧೀಮಂತ ಗುಣವಂತ ಹನುಮಂತ. ನಾನೇಪ್ಪ ವೀರ ಹನುಮ. ಮುದ್ರಿಕೆಯನ್ನು ಕೊಟ್ಟು ಚೂಡಾರತ್ನವನ್ನು ತಂದು ರಾಮನಿಗೆ ಒಪ್ಪಿಸಿದಂತವನು. ಕಳರೆದೆಯನ್ನು ಮೆಟ್ಟಿ ಸಿಂಹ ಸ್ವಪ್ನವಾಗಿ ಹಲವಾರು ರಕ್ಕಸರು ರುಂಡಮುಂಡಗಳ ಚೆಂಡಾಡಿದಂಥ ವೀರ ಹನುಮ, ವೀರ ಪ್ರತಾಪ ಹನುಮ. ಆ ಹನುಮನಾಯಕ ಬೇಗ ಕೆಳಗಿಳಿದನಂತೆ. ಕೊಡಿ ಕೊಡಿ, ಎಲ್ ಎಲ್ಕ ಕೊಟ್ಟಾದ್ಮೇಲೆ ಕೊಡಿ, ನಮಗೆ ಕೊಡೋಣಂತೆ. ಕೊಡಿ, ಈ ಕಡೆ ಕೊಟ್ಬಿಡಿ.